ನಮಸ್ಕಾರ ಸ್ನೇಹಿತರೆ, ಸುಪ್ರಪಂಚಕ್ಕೆ ಸ್ವಾಗತ. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾ ಯದಗ್ರೆ ಸರ್ವವೇದಾಶ್ಚ ತುಳಸಿ ತ್ವಾಂ ನಮಾಮ್ಯಹಂ. ಅಂದರೆ ಏನು, ನಿನ್ನ ಮೂಲೆಯಲ್ಲಿ ಅಂದರೆ ಎಲ್ಲ ಮೇಲ್ಗಡೆ ಎಲ್ಲ ತೀರ್ಥಗಳು ಇದ್ದರೆ ಮಧ್ಯದಲ್ಲಿ ಎಲ್ಲ ದೇವತೆಗಳು, ಹಾಗೆ ಮೇಲ್ಗಡೆ ಕೆಳಗೆ ತೀರ್ಥ ಆದರೆ ಮೇಲೆ ಎಲ್ಲ ವೇದಗಳು ಇರೋ ಅಂತ ನಿನಗೆ ನಾನು ನಮಸ್ಕಾರ ಮಾಡ್ತೀನಿ ಅಂತ ಬರುತ್ತೆ. ಹಾಗೆ ಎಷ್ಟು ಒಂಥರ ಮೀನಿಂಗ್ಫುಲ್ ಆಗಿದೆ ಅಲ್ವಾ ನಮ್ಮ ತುಳಸಿ ಮೇಲಿರುವಂಥ ಈ ಮಂತ್ರ. ಹಾಗೆ ಇನ್ನೊಂದು ಮಂತ್ರ ಸಹ ಇದೆ. ನಾವು ನಾಳೆ ತುಳಸಿ ಪೂಜೆ ದಿನ ಈ ಮಂತ್ರಗಳನ್ನೆಲ್ಲ ಹೇಳ್ಕೊಳ್ಬೋದು, ಖಂಡಿತ ತುಂಬ ಒಳ್ಳೆಯದಾಗತ್ತೆ. ನೋಡಿ, ನಮಸ್ ತುಳಸಿ ಕಲ್ಯಾಣಿ ನಮೋ ವಿಷ್ಣು ಪ್ರಿಯೇ ಶುಭೆ ನಮೋ ಮೋಕ್ಷಪ್ರದೇ ದೇವಿ ನಮಃ ಸಂಪತ್ ಪ್ರದಾಯಿನಿ. ಅಂದರೆ ತುಳಸಿ ಮಾತೆ ಕಲ್ಯಾಣಿ, ನಮ್ಮ ವಿಷ್ಣುವಿಗೆ ಪ್ರಿಯಳಾದವಳೇ, ಮೋಕ್ಷವನ್ನು ಕೊಡೋಳು ನೀನು, ಹಾಗೆ ನಿನ್ನನ್ನು ಪೂಜೆ ಮಾಡಿದರೆ ನಮಗೆ ಸಂಪತ್ತನ್ನು ಕೊಡೋ ಕರುಣಿಸುವವಳು ಅಂತ ಹೇಳಿಬಿಟ್ಟು ಈ ಶ್ಲೋಕದ ಮೀನಿಂಗ್ ಬರುತ್ತೆ. ಸೊ ಇಷ್ಟೊಂದು ಮೀನಿಂಗ್ಫುಲ್ ಆಗಿದೆ ಈ ಎರಡೂ ಶ್ಲೋಕಗಳು. ಇದು ತುಳಸಿ ಪೂಜೆಗೆ ಹೇಳ್ಕೊಳ್ಳಿಕ್ಕೆ ಅಂತ ತುಂಬಾ ಒಳ್ಳೆಯದಾಗುತ್ತೆ. ಈ ತುಳಸಿ ಅನ್ನೋ ಹೆಸರು ಕೇಳ್ತಾನೆ ನಮಗೆ ಮನಸ್ಸಿಗೆ ಹೇಳಲಿಕ್ಕಾಗದೇ ಇದ್ದಂಥ ಒಂದು ಅನುಭವ ಅಂತಲೇ ಹೇಳ್ಬೋದು. ಇದು ಬರೀ ನಮಗೆ ಗಿಡ ಅಲ್ಲ, ಈ ಗಿಡಕ್ಕೆ ಪೌರಾಣಿಕ ಮಹತ್ವನೂ ಇದೆ. ಇದು ನಾವೊಂದು ಗಿಡ ಆಗಿ ನೋಡಲ್ಲ, ಇದರಲ್ಲಿ ದೈವತ್ವ ಸಹ ನಮಗೆ ಇದೆ. ಸಿ ಈ ತುಳಸಿ ಮಾತೆ ಮಹಾವಿಷ್ಣುವಿನ ಜೊತೆ ಎಲ್ಲ ಯುಗದಲ್ಲೂ, ತ್ರೇತಾಯುಗದಲ್ಲಿ, ರಾಮನ ಅವತಾರದಲ್ಲಿ, ದ್ವಾಪರ ಯುಗದಲ್ಲಿ, ಕೃಷ್ಣನ ಅವತಾರದಲ್ಲಿ ಎಲ್ಲ ಕಡೆಯೂ ಸಹ ಭೂಮಿಗೆ ಅವಳು ಸಹ ಜೊತೆ ಜೊತೆಗೆ ಬಂದು ಕೊನೆಗೆ ಭೂಮಿಯಲ್ಲೇ ಉಳ್ಕೊಂಡವಳು. ಸೊ ಅದು ಕತೆ ಸಹ ಇದೆ ಅದು ಅದರ ಬಗ್ಗೆ ಯಾಕೆ ಏನು ಅನ್ನೋದು. ಸೊ ಹಾಗೆ ಫಸ್ಟ್ ನಾವು ತುಳಸಿ ಬಗ್ಗೆ ಇನ್ನೂ ಕೆಲವು ವಿಷಯಗಳು ತುಂಬ ಚೆನ್ನಾಗಿದೆ, ಅದನ್ನೆಲ್ಲ ತಿಳ್ಕೊಂಡು ಬಿಡೋಣ. ಈ ತುಳಸಿ ಹುಟ್ಟಿದ್ದು ಉತ್ಥಾನ ದ್ವಾದಶಿಯ ದಿನ ಇದೆ ನಾ ಹಬ್ಬದಲ್ಲೇ. ಸೊ ಇದು ಈ ಸರಿ ಎರಡು ದಿನ ಬರ್ತಾ ಇದೆ. ನಾಳೆ ಕೆಲವರು ಆಚರಿಸಿದ್ರೆ ಕೆಲವರು ನಾಡಿದ್ದು, ಸ್ಮಾರ್ತರಿಗೆಲ್ಲ ನಾಳೆ ಆದರೆ ವೈಷ್ಣವ ಸಂಪ್ರದಾಯನ ಆಚರಿಸೋರು ನಾಡಿದ್ದು ಮಾಡ್ತಾರೆ. ಸೊ ಈ ರೀತಿ ತುಳಸಿ ಹಬ್ಬ ಬಂದಿದೆ ಈ ಸರಿ. ಇದನ್ನು ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ತುಳಸಿಯಲ್ಲಿ ಎರಡು ಬಗೆ ಇರುತ್ತೆ, ಒಂದು ಶ್ರೀ ತುಳಸಿ, ಇನ್ನೊಂದು ಕೃಷ್ಣ ತುಳಸಿ ಅಂತ. ಶ್ರೀ ತುಳಸಿ ಒಂಥರ ಹಸಿರು ಬಣ್ಣದ ಇದ್ದರೆ ಕೃಷ್ಣ ತುಳಸಿ ಒಂಥರ ಕಪ್ಪು ಬಣ್ಣದಲ್ಲಿ ಇರುತ್ತೆ. ಈ ಗಿಡ ತುಂಬ ಸ್ವಲ್ಪ ಅಪರೂಪ, ಕೃಷ್ಣನ ಹೆಸರನ್ನ ಜೊತೆಗೆ ಹೊಂದಿರೋದು ಇದು ಕೃಷ್ಣ ತುಳಸಿ ಅಂತ, ತುಂಬ ಪವಿತ್ರ ಅಂತಲೇ ಹೇಳ್ಬೋದು. ಒಂದು ಪೌರಾಣಿಕ ಕಥೆಯ ಪ್ರಕಾರ ಇವಳು ತುಳಸಿ ಒಂದು ರಾಕ್ಷಸ ಜಲಂಧರ ಅನ್ನೋ ಒಬ್ಬ ರಾಕ್ಷಸನ ಹೆಂಡತಿಯಾಗಿರ್ತಾಳೆ. ತುಂಬ ಅವಳ ಪಾವಿತ್ರ್ಯತೆಗೆ ತುಂಬ ಹೆಸರುವಾಸಿಯಾಗಿರ್ತಾಳೆ. ಅವಳ ಆ ಅಷ್ಟೊಂದು ಪವಿತ್ರವಾಗಿ ಅವಳು ಇರೋದ್ರಿಂದನೇ ಅವನಿಗೆ ಬಲ, ಆ ರಾಕ್ಷಸನಿಗೆ. ಅವನಿಗೆ ಯಾರೂ ಕಂಟ್ರೋಲ್ ಮಾಡಲಿಕ್ಕೆ ಆಗ್ತಾ ಇರಲ್ಲ, ಆ ಥರ ವರ ಸಿಕ್ಕಿರತ್ತೆ. ಏನು ಮಾಡಿದ್ರೂ ಅವನನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತ ವಿಷ್ಣು ಒಂದ್ಸರಿ ಆ ಜಲಂಧರ ವೇಷದಲ್ಲೇ, ಆ ರಾಕ್ಷಸನ ವೇಷದಲ್ಲೇ ಬಂದು ತುಳಸಿಯ ಪಾವಿತ್ರ್ಯತೆಯನ್ನು ಕೆಡಿಸಿರ್ತಾನೆ ಅನ್ನೋದು ಕಥೆಯಲ್ಲಿರೋದು. ಆಗ ಅವಳಿಗೆ ಸಿಟ್ಟು ಬಂದುಬಿಟ್ಟು ತುಂಬ ಬೇಜಾರಾಗುತ್ತೆ, ಅಷ್ಟೊಂದು ಅವಳು ತುಂಬ ಪವಿತ್ರವಾಗಿರ್ತಾಳೆ. ಅವಳೇನು ಮಾಡ್ತಾಳೆ, ವಿಷ್ಣುಗೆ ನೀನೊಂದು ಕಲ್ಲಾಗ್ಬಿಡು ಅಂತ ಹೇಳಿಬಿಟ್ಟು ಶಾಪ ಕೊಡ್ತಾಳೆ. ಆವಾಗ ವಿಷ್ಣು ಆ ಕಥೆನ, ಆ ಶಾಪನ ಒಪ್ಕೊಂಡ್ಬಿಟ್ಟು ಅವನು ಸಾಲಿಗ್ರಾಮ ಸ್ಟೋನ್ ಆಗ್ತಾನೆ, ಸಾಲಿಗ್ರಾಮವಾಗಿ ಬದಲಾಗ್ತಾನೆ ಅನ್ನೋದು ಒಂದು ಕತೆ. ಆ ಹಾಗೆಯೇ ಅವನು ಪ್ರ ತುಳಸಿನ ಮತ್ತು ಇನ್ನೊಂದು ಜನ್ಮದಲ್ಲಿ ನೀನು ತುಳಸಿ ಪ್ಲ್ಯಾಂಟ್ ಆಗಿ ಸೇಕ್ರೆಡ್ ಆಗಿ ಹುಟ್ತೀಯಾ ಅಂತ ಹೇಳಿಬಿಟ್ಟು ಹೇಳಿರ್ತಾನೆ. ಹಾಗೆಯೇ ತುಳಸಿ ಹುಟ್ಟಿರ್ತಾಳೆ. ಅದನ್ನು ಎಲ್ಲ ನೆನಪಿಸ್ಕೊಳ್ಳೋದಕ್ಕೇ ಅವಳ ಮದುವೆಯನ್ನು ಸಾಲ್ ಈ ತುಳಸಿ ಪೂಜೆಯ ದಿನ ಮಾಡ್ತಾರೆ ಅಂತ ಒಂದು ಕಥೆನೂ ಹೇಳುತ್ತೆ.
ಇನ್ನೊಂದು ಕಥೆಯ ಪ್ರಕಾರ ಗಾಡೆಸ್ ಲಕ್ಷ್ಮಿನೇ ಯಾವುದೋ ಒಂದು
ಶಾಪದಲ್ಲಿ ಭೂಮಿ ಮೇಲೆ ಹುಟ್ಟಿರ್ತಾಳೆ. ಹಾಗೆ ಹುಟ್ಟಿ ಕೊನೆಗೆ ವೃಂದ ಅನ್ನೋ ಹೆಸರಿನಲ್ಲಿ ಹುಟ್ಟಿರ್ತಾಳೆ. ಒಬ್ಬ ರಾಕ್ಷಸ ಶಂಖಚೂಡ ಅಂತ ಹೇಳಿಬಿಟ್ಟು ಅವನನ್ನು ಮದುವೆ ಆಗಿರ್ತಾಳೆ. ಸೊ ಯಾವಾಗ ಶಿವ ಆ ರಾಕ್ಷಸನ ಸಾಯಿಸಿದಾಗ ಅವಳಿಗೆ ಶಾಪ ವಿಮುಕ್ತಿ ಆಗಿಬಿಟ್ಟು ಹೋಗ್ತಾಳೆ. ಕೊನೆಗೊಂದು ಗಿಡದ ರೂಪದಲ್ಲಿ ತುಳಸಿಯಾಗಿ ಉಳಿತಾಳೆ ಅಂತ ಹೇಳ್ತಾರೆ. ಸೊ ಎಲ್ಲನೂ ನಾವು ಓಹೋ ಹೀಗಿರ್ಬೋದು ಹಾಗಿರ್ಬೋದು ಅಂತ ಕೇಳ್ಬೋದಷ್ಟೇ, ಅದನ್ನು ನಮಗಿನ್ನೇನು ಒಂದು ಫೈನಲೈಸ್ ಮಾಡಲಿಕ್ಕಾಗಲ್ಲ. ಹಾಗೆ ಕೆಲವ್ರು ಹೇಳ್ತಾರೆ ಅದಕ್ಕೋಸ್ಕರನೇ ಅಪ್ಪಿತಪ್ಪಿನೂ ಶಿವಲಿಂಗನ ತುಳಸಿ ಗಿಡದ ಹತ್ರ ಇಡಬಾರ್ದು ಅಂತ ಹೇಳಿ ಹೇಳಿ ಹೇಳೋದನ್ನು ಸಹ ನಾನು ಕೇಳಿದ್ದೀನಿ. ಯಾಕೆ ಅಂತಂದರೆ ತುಳಸಿಯ ಗಂಡನ್ನು ಶಿವನೇ ಇದು ಮಾಡಿರೋದ್ರಿಂದ ಹಾಗೆ ಅಂತ ಹೇಳ್ತಾರೆ. ಸೊ ಏನೋ ಅದಿರ್ಬೋದು, ಗೊತ್ತಿಲ್ಲ. ಸೊ ಹೀಗೆ ಕತೆಗಳು ತುಂಬ, ಪೌರಾಣಿಕ ಕತೆಗಳು ತುಂಬ ಇರುತ್ತೆ. ಈ ತುಳಸಿ ಗಿಡ ಬರೀ ಪೂಜಿಸೋದಕ್ಕೆ ಅಷ್ಟೇ ಅಲ್ಲ, ಪರಿಸರ ರಕ್ಷಣೆ ಸಹ ಮಾಡುತ್ತೆ. ಇದರಿಂದ ಮನುಷ್ಯರು ಪ್ರಾಣಿಗಳಿಗೆ ಎಲ್ಲ ತುಂಬ ನಮಗೆ ಉಸಿರಾಡ್ಲಿಕ್ಕೆ ಬೇಕಾಗೋ ಆಮ್ಲಜನಕ ಸಿಗತ್ತೆ, ಆಕ್ಸಿಜನ್ನು. ಇದರಿಂದ ಸೊಳ್ಳೆ ಕೀಟಗಳು ಮನೆ ಹತ್ತಿರ ಬರಲ್ಲ, ಮನೆ ಕ್ಲೀನಾಗಿರುತ್ತೆ. ಹಾಗೆ ಒಳ್ಳೆ ಗಾಳಿ ಸಿಗುತ್ತೆ, ಒಳ್ಳೆ ಆರೋಗ್ಯ ಸಿಗುತ್ತೆ, ಪಲ್ಯೂಷನನ್ನು ಕಡಿಮೆ ಮಾಡುತ್ತೆ. ಬೆಳಗಿನ ಹೊತ್ತು ಸಂಜೆ ಹೊತ್ತೆಲ್ಲ ಇದರಿಂದ ಒಳ್ಳೆ ತುಂಬ ಚೆನ್ನಾಗಿರೋ ಗಾಳಿ ಬೀಸುತ್ತೆ. ಹಾಗೆ ಮೆಡಿಸಿನಲ್ ಆಗಿಯೂ ನಾವು ಇದನ್ನು ತುಂಬ ಯೂಸ್ ಮಾಡ್ತೀವಿ. ಒಟ್ಟಿನಲ್ಲಿ ತುಳಸಿ ಗಿಡ ತುಂಬಾ ಒಳ್ಳೆಯದು. ದೈವ್ಯ ದ ದೇವರು ದೈವತ್ವದ ರೂಪದಲ್ಲಷ್ಟೇ ಅಲ್ಲದೆ ನಾವು ಈ ರೀತಿ ಸಹ ಅದನ್ನು ಅಂದ್ಕೊಂಡು ಪೂಜಿಸ್ತೀವಿ. ಯಾರಿಗೆಲ್ಲ ನಾಳೆ ಇದೆಯೋ ನಾಡಿದ್ದಿದೆಯೋ ಎಲ್ಲರೂ ಸಹ ತುಳಸಿ ಪೂಜೆ ಮಾಡಿಬಿಟ್ಟು ತುಳಸಿ ಆಶೀರ್ವಾದನ ಪಡ್ಕೊಳ್ಳೋಣ. ಹಾಗೆ ಮರೀದೆ ಇದೇನಾದರೂ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ, ಆಯಿತಾ? Thank you.